ಇದು ರಾಗಿ ಬಿಸ್ಕೆಟು, ರಾಗಿನ ಯೂಸ್ ಮಾಡ್ಕೊಂಡು ಮಾಡಿರ್ತಕ್ಕಂಥದ್ದು. ಸಿಕ್ಕಾಪಟ್ಟೆ ಸ್ಮೂತ್ ಇದೆ, ಬಾಯಿಗೆ ಹಾಕೋದೇ ತಡ ಕರ್ಗೋಗ್ತಾ ಇದೆ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಮ್ಮ ಹಾಸನದ ಹೊಸಲೈನ್ ರೋಡಿನಲ್ಲಿ ಬಸವೇಶ್ವರ ಕಲ್ಯಾಣ ಮಂಟಪದ ಹತ್ರ ಒಂದು ಬೇಕರಿಗೆ ಬಂದಿದ್ದೀನಿ, ಹರೀಶ್ ಕೇಕ್ ಅರಮನೆ ಅಂತ. ಇಲ್ಲಿ ಬೇಕರಿ ಪ್ರಾಡಕ್ಟ್ಸ್ಗಳು ತುಂಬಾನೇ ಚೆನ್ನಾಗಿರುತ್ತೆ ಮತ್ತೆ ಹೊಸದಾಗಿ ಓಪನ್ ಆಗಿದೆ. ಸೊ ಹಾಗಾಗಿ ನಿಮಗೆ ಒಂದು ವ್ಲಾಗ್ ರೂಪದಲ್ಲಿ ಇದನ್ನ ತೋರ್ಸೋಣ, ಅವರೆಲ್ಲ ಯಾವ ರೀತಿ ಐಟಮ್ಸ್ ಎಲ್ಲ ಮಾಡ್ತಾರೆ ಅದನ್ನು ಸಹ ನಿಮಗೆ ತೋರ್ಸೋಣ ಅಂದ್ಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಬೇಕರಿಯಲ್ಲಿ ಆಫರ್ ಕೂಡ ಇದೆ. ಆಫರನ್ನು ಇಲ್ಲೇ ಫ್ರಂಟಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ, ಹರೀಶ್ ಕೇಕ್ ಅರಮನೆ. ಪ್ರಾರಂಭ ಆಗಿದ್ದು ನೀವು ನೋಡ್ಬೋದು, 18ನೇ ತಾರೀಕು ಪ್ರಾರಂಭ ಆಗಿರೋದು. ಅವತ್ತಿಂದ ಹಾಕಿದ್ದಾರೆ. ನಾನು ಸ್ವಲ್ಪ ವಿಡಿಯೋ ಮಾಡೋದಕ್ಕೆ ಬಂದಿರೋದು ಲೇಟ್ ಆಗಿದೆ. ಉಚಿತವಾಗಿ ಏನೇನು ಆಫರ್ಸ್ ಬಿಟ್ಟಿದ್ದಾರೆ ಅಂದ್ಬಿಟ್ಟು ಇಲ್ಲ ಹಾಕಿದ್ದಾರೆ. ಇನ್ನೊಂದೇನು ಅಂತಂದ್ರೆ, ಹರೀಶ್ ಅವರು ನನ್ನ ದೊಡ್ಡಮ್ಮನ ಮಗಳು ವಿನುತಾ ಅಂತ ಇದ್ದಾರೆ, ಅವ್ರ ಹಸ್ಬೆಂಡ್ ಆಗ್ಬೇಕು. ಅವರು ಬೆಂಗಳೂರಲ್ಲಿ ಸಹ ಹಲವಷ್ಟು ಬೇಕರಿಗಳನ್ನ ಮಾಡಿದ್ದಾರೆ. ಇವಾಗ ನಮ್ಮ ಹಾಸನದಲ್ಲಿ ಸಹ ಹೊಸದಾಗಿ ಬೇಕರಿಯನ್ನ ಮಾಡಿರ್ತಕ್ಕಂಥದ್ದು. ಬನ್ನಿ ನೋಡೋಣ, ಇವಾಗ ಬೇಕರಿ ತೋರಿಸ್ತೀನಿ. ಬೇಕರಿಯ ನೋಟವನ್ನ ನೋಡ್ಬೋದು. ಈ ರೀತಿ ಎಲ್ಲ ಅರೇಂಜ್ ಮಾಡಿದ್ದಾರೆ, ಈ ರೀತಿ ಶೋ ಆಫ್ ಮಾಡಿದ್ದಾರೆ. ಕೇಕ್ಸ್ ಎಲ್ಲ ಇಲ್ಲಿ ಹಾಫ್ ಕೆಜಿ ಮತ್ತೆ 1 kg cakes ಇದೆ. ಹಾಗೆ ಪೀಸಸ್ ವೈಸ್ ಅಲ್ಲಿ ಕೇಕ್ ಇದೆ ನೋಡಿ. ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಎಲ್ಲ ಓನ್ ಪ್ರಿಪ್ರೇಷನ್, ಯಾವುದನ್ನು ಅವ್ರು ಏನು ಹೊರಗಡೆಯಿಂದ ಏನು ಇದು ಮಾಡಲ್ಲ, ಓನ್ ಪ್ರಿಪ್ರೇಷನ್ಸು. ಎಷ್ಟೊಂದು ವೆರೈಟೀಸ್ ಕೇಕ್ ಇದೆ, ನೀವು ನೋಡ್ಬೋದು. ಒಳಗಡೆ ಇರೋದು ನನಗೆ ತಮ್ಮ ಆಗ್ಬೇಕು, ದೊಡ್ಡಮ್ಮನ ಮಗ ಹರೀಶ್. ನೀವು ನೋಡ್ತಾ ಇರ್ಬೋದು, ಅವರೇ ಹರೀಶ್ ಅಂದ್ಬಿಟ್ಟು ಓನರು. ನಮ್ಮ ಹಾಸನ ಜಿಲ್ಲೆ ಪೂಂಗಾಮೆ ಅವರು. ಸೊ ಮುಂಚೆ ಎಲ್ಲ ಬೆಂಗಳೂರಲ್ಲೆಲ್ಲ ಸಾಕಷ್ಟು ಬೇಕರಿಗಳನ್ನ ಮಾಡಿದ್ದಾರೆ. ಇವಾಗ ನಮ್ಮ ಹಾಸನಲ್ಲಿ ಹೊಸದಾಗಿ ಈ ರೀತಿ ಬೇಕರಿಯನ್ನ ಓಪನ್ ಮಾಡಿದ್ದಾರೆ. ಸೊ ಇವ್ರ ಬೇಕರಿಯ ವಿಶೇಷ ಏನು ಅಂದ್ರೆ, ಏನೆಲ್ಲ ಐಟಮ್ಸ್ ಅನ್ನ ಈ ಬೇಕರಿಯಲ್ಲಿ ನೋಡ್ತೀರಾ ಅದೆಲ್ಲ A to Z items ಎಲ್ಲವೂ ಇವರು ಬೇಕರಿಯಲ್ಲೇ ಓನ್ ಪ್ರಾಡಕ್ಟ್ಸ್ ಇದೆಲ್ಲ ಅವರೇ ತಯಾರು ಮಾಡಿ ಮಾರ್ತಕ್ಕಂಥದ್ದು. ಹಾಗಾಗಿ ವಿಶೇಷ. ಐಸ್ ಕೇಕ್ ಅಂತೂ ಇವರಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ, ನೀವು ನೋಡ್ಬೋದು. ಮಿಕ್ಸ್ಚರ್ ಐಟಮ್ಸು, ಚಕ್ಲಿ ಇರ್ಬೋದು, ಇದೆಲ್ಲ ಇವರೇ ಓನಾಗಿ ಖುದ್ದು ತಯಾರಿಸೋದು. ಎಷ್ಟೊಂದು ವೆರೈಟೀಸ್ ಮಾಡ್ತಾರೆ ನೋಡಿ. ಇದನ್ನು ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ ಕೂಡ. ಇಂಟೀರಿಯರ್ ಕೂಡ ನೋಡಿ ಬೇಕ್ರಿದು ಎಷ್ಟೊಂದು ಚೆನ್ನಾಗಿ ಮಾಡಿಸಿದ್ದಾರೆ. ಎಲ್ಲ ಬೆಂಗಳೂರಿಂದನೇ ಮಾಡ್ಸಿರೋದು. ತುಂಬ ಚೆನ್ನಾಗಿದೆ. ನಾನು ಓಪನಿಂಗ್ ಪೂಜೆಗೆ ಬಂದಿದ್ದೆ, ಬಟ್ ನನಗೆ ಇನ್ನೊಂದು ದಿನ ಓಪನ್ ಮಾಡಿದ್ರು ಅಫಿಷಿಯಲ್ ಆಗಿ, ಅವತ್ತು ಬರೋಕ್ಕಾಗ್ಲಿಲ್ಲ. ಪೂಜೆ ದಿನ ಬಂದಿದ್ದೆ, ಅದನ್ನು ಕ್ಲಿಪ್ಸನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ ಇವಾಗ. ಈ ಐಟಮ್ ನೋಡಿ ಸ್ನೇಹಿತರೆ, ಇದರ ಹೆಸರು ಜಾಮ್ ರೋಲ್ ಅಂತಂತೆ. ಚೆನ್ನಾಗಿ ಕಾಣ್ತಾ ಇದೆ.
ನೋಡಿ, ಆಗ್ಲೇ ಮಾಡಿದ್ರಲ್ಲ, ಇಲ್ಲಿ ಇಟ್ಟಿದ್ದಾರೆ. ಇವಾಗ ಒಳಗಡೆ ಬಂದೆ, ನೋಡ್ಬೋದು, ಎಲ್ಲ ಮಿಕ್ಸ್ಚರ್ ಐಟಮ್ಸ್ ಇರ್ಬೋದು, ಚಕ್ಲಿ ಐಟಮ್ಸ್ ಇರ್ಬೋದು, ಬನಾನಾ ಚಿಪ್ಸ್ ಐಟಮ್ಸ್ ಎಲ್ಲ ಈ ಕಡೆ ಎಲ್ಲ ನೀಟಾಗಿ ಜೋಡಿಸಿದ್ದಾರೆ. ಈ ರೀತಿ ಬಾಕ್ಸ್ಗಳಲ್ಲಿಯೂ ಸಹ ಸಿಗುತ್ತೆ. ಇದೆಲ್ಲ ಏನು ಹೆಸರು ಬೇಳೆ ಇದು ಮಾಡೋದು, ಇದು ಓನ್ ನೀವೇ ಮಾಡಿರೋದಾ? ಎಲ್ಲ ಓನ್ ಪ್ರಾಡಕ್ಟ್ಸು. ಟೇಸ್ಟನ್ನು ಮಾಡಿ ಕೂಡ ಹೇಳ್ತೀನಿ, ತೋರಿಸ್ತಾ ಇದ್ದೀನಿ ಫಸ್ಟು ಹೇಗಿದೆ ಅಂದ್ಬಿಟ್ಟು. ನೋಡಿ, ಇದೆಲ್ಲ ಕೋಲ್ಡ್ ಕೇಕ್ ಎಲ್ಲ ಒಂದೊಂದು ಪೀಸ್ ತೊಗೊಂಡು ತಿನ್ನೋರ್ಗೆಲ್ಲ ಈ ರೀತಿ ಉಂಟು. ಇದು ಫ್ರೀಝರು ನೋಡಿ, ಕೆಳಗಡೆ ಇದು ಫ್ರೀಝರ್ ಇದು ಮಾಡಿರೋದು. ಸೊ ಈ ಕಡೆ ಏನು ನೋಡ್ತಾ ಇದ್ರಲ್ಲ, ಇದೆಲ್ಲ ನಾರ್ಮಲ್ ಕೇಕ್ಸು. ಆ ಕಡೆ ಮುಂಚೆ ತೋರಿಸಿದ್ದೆಲ್ಲ ಐಸ್ ಕೇಕ್ಸು. ಇಲ್ಲಿ ಒಂದು ಬಿಸ್ಕೆಟ್ ಸಿಗುತ್ತೆ, ತುಂಬಾನೇ ಸ್ಪೆಷಲ್ಲು. ಈ ಒಂದು ಬೇಕ್ರಿಗೆ ಬಂದಾಗ ಕೇಳಿ ತಗೊಳ್ಳಿ, ಸಿಕ್ಕಾಪಟ್ಟೆ ಸ್ಮೂತ್ ಇದೆ. ಇದನ್ನು ನಾನು ಕೂಡ ಇವಾಗ ಚೆಕ್ ಮಾಡ್ತಾ ಇದ್ದೀನಿ. ನೋಡಿ, ಸಾಲ್ಟ್ ಬಿಸ್ಕೆಟ್ ಇದು ಟ್ರೈ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ನಾನು ಜಸ್ಟು ಟೇಸ್ಟ್ ಮಾಡಿದೆ. ಈ ಥರ ಬಿಸ್ಕೆಟ್ ಪ್ರಾಯಶಃ ನಮ್ಮ ಹಾಸನದಲ್ಲಿ ಯಾವ ಒಂದು ಬೇಕ್ರಿಲೂ ಸಿಗಲ್ಲ ಅನಿಸುತ್ತೆ. ತುಂಬ ಚೆನ್ನಾಗಿದೆ ಇದಂತೂ, ಸಿಕ್ಕಾಪಟ್ಟೆ ಸ್ಮೂತ್ ಇದೆ ಆಯಿತಾ. ಸ್ಪೆಷಲ್ ಖಾರ ಬನ್ನು 3 ಡೇಸ್ ಇರುತ್ತಂತೆ. 20 ರೂಪಾಯಿಗೆ 3 ಸಿಗುತ್ತೆ ಈ ರೀತಿ. ಸ್ನೇಹಿತರೆ, ಈಗ ನಮ್ಮ ಹರೀಶ ಹೇಳ್ತಾನೆ ಏನೆಲ್ಲ ಐಟಮ್ ಸಿಗುತ್ತೆ ಅಂತ. ಯಾಕಂದ್ರೆ ಅವನಿಗೆ ಗೊತ್ತಲ್ಲ, ಅವನೇ ಮಾರೋನು, ಅವನಿಗೆ ಮಾಡಕ್ ಬರಲ್ಲ, ಚೆನ್ನಾಗಿ ಸೇಲ್ ಮಾಡಕ್ ಬರುತ್ತೆ. ಸೊ ಇವಾಗ ಅವನು ಪಟ ಪಟ ಅಂತ ತಿಳಿಸ್ಕೊಡ್ತಾನೆ ನಿನ್ಗೆ. ಹೇಳಪ್ಪ.
ನಮ್ಮ ಹತ್ರ ಬಿಸ್ಕೆಟ್ ಸಿಗುತ್ತೆ, 12 ಐಟಮ್ ಬಿಸ್ಕೆಟ್ ಸಿಗುತ್ತೆ. ಬಿಸ್ಕೆಟ್ಸ್ ತುಂಬಾ ವೆರೈಟಿ ಇದೆ. ಗೀ ಬಿಸ್ಕೆಟ್ಸ್ ಫುಲ್ಲು, ಅದ್ರಲ್ಲಿ ಪೀನಟ್ ಬಿಸ್ಕೆಟ್ ಇದೆ, ಬಟರ್ ಸಾಲ್ಟ್ ಇದೆ, ಅದು ಫುಲ್ಲು ಫೇಮಸ್ ಇದೆ. ನಮ್ದು ಬೆಂಗಳೂರು ಬ್ರಾಂಚಸ್ ಇರೋದು. ಅದು ಬಿಟ್ರೆ ಮತ್ತೆ ಪಫ್ ಇದೆ, ದಿಲ್ ಪಸಂದ್ ಇದೆ, ಖಾರಿ ಇದೆ, ರಸ್ಕ್ ಬಿಸ್ಕೆಟ್ಸ್ ಇದೆ. ಈ ಕಡೆ ಡ್ರೈ ಫ್ರೂಟ್ ಮಿಕ್ಸರ್ ಇದೆ. ಅದು ಬಿಟ್ರೆ ದಪ್ಪ ಮಿಕ್ಸರ್ ಇದೆ, ಖಾರ ಬೂಂದಿ ಇದೆ, ಪಾಲಕ್ ಮಿಕ್ಸರ್ ಇದೆ, ಬಾಂಬೆ ಮಿಕ್ಸರ್ ಇದೆ, ಬೆಳ್ಳುಳ್ಳಿ ಮಿಕ್ಸರ್ ಇದೆ, ಕೆಳಗಡೆ ಪಕೋಡ ಇದೆ. ಇದು ಸ್ವೀಟು ಖಾರ ಮಿಕ್ಸ್ ಬರುತ್ತೆ ಇದು.
ಓಕೆ ಓಕೆ, ನಿಮ್ಮದೇ ಸ್ಪೆಷಲ್ ಐಟಮಾ?
ಹಾಂ, ತಗ ಟೇಸ್ಟ್ ಮಾಡು.
ಯಾವ ರೀತಿ ಇದೆ ಅಂತಂದರೆ ಸ್ವಲ್ಪ ಉಪ್ಪು ಖಾರ ಆ ಥರ ಫೀಲ್ ಆಗುತ್ತೆ, ಚೆನ್ನಾಗಿದೆ. ಒಂಥರ ಚಕ್ಲಿ ತಿಂತೀವಲ್ಲ, ಕರ್ಮ್ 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 ಅಂತ, ಸೊ ಆ ರೀತಿ ಟೇಸ್ಟ್ ಬರುತ್ತೆ. ಇದರ ಹೆಸರು ಬಾಕರ್ವಾಡಿ ಅಂತ. ಸೊ ನೀವು ಈ ಶಾಪ್ಗೆ ಬಂದಾಗ ಈ ಬಾಕರ್ವಾಡಿನಂತೂ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ತಗೊಳ್ಳಿ, ಚೆನ್ನಾಗಿದೆ. ಇದು ಎಷ್ಟು ಮಗ ಒಂದು ಬಾಕ್ಸು?
70 rupees box, ಕಾಲು ಕಿಲೋ ಬಾಕ್ಸ್.
ಓಕೆ, 1/4 kg ಬಾಕ್ಸ್ಗೆ 70 rupees ಬೀಳುತ್ತೆ. ಅವರು ಬೆಂಗಳೂರದೇ ಅವ್ರದ್ದೇ ಆದ ಬ್ರಾಂಚಿಂದ ಮಾಡಿಸ್ಬಿಟ್ಟು ನಮ್ಮ ಹಾಸನ್ಗೆ ತರಿಸೋದು. ಇದೊಂದನ್ನ ಟ್ರೈ ಮಾಡಿ ಸ್ನೇಹಿತರೆ. ನೀನೊಂದು ತಗೋ.
ಇದು ಓಕೆ ಕೋಡ್ಬಳೆ ಅಂತ, ಇದು ಬೆಂಗಳೂರು ಬ್ರಾಂಚ್ ಅಷ್ಟೇ. ಅದು ಬಿಟ್ರೆ ಕಾರ್ನ್ ಮಿಕ್ಸರ್ ಇದೆ, ನಿಪ್ಪಟ್ಟು ಇದೆ, ಕೋಡ್ಬಳೆ ಇದೆ. ಇದು ಬೇಕಿಂಗ್ ನಿಪ್ಪಟ್ಟು, ಆಯಿಲ್ ಲೆಸ್. ಇದು ಟೊಮೊಟೊ ಮುರುಕು ಅಂತ ಸ್ಪೆಷಲ್. ಇದು ಟೊಮೊಟೊ ಮುರುಕು ಈ ಥರ ಇರುತ್ತೆ ಟೊಮೊಟೊ ಮುರುಕು. ಇದು ಕಾಲು ಕೆಜಿ 60 ರುಪೀಸು. ಹೋಳಿಗೆ ಮನೆ ಚಕ್ಲಿ ಅಂತ, ಇದು ವೈಟ್ ಇದೆ ಮತ್ತೆ ಮಸಾಲ ಇದೆ. ಇದು ಪಾಲಕ್ ಚಕ್ಲಿ ಇದೆ. ಅದು ಬಿಟ್ರೆ ಈ ಕಡೆ ಬನಾನಾ ಚಿಪ್ಸ್ ಇದೆ, ಇದು ಕೋಕೋನಟ್ ಆಯಿಲು. ಅದು ಬಿಟ್ರೆ ಇದು ಕಡ್ಡಿ ಚಿಪ್ಸ್ ಇದೆ.
ಎಲ್ಲ ಏನು ರೇಟು ಬನಾನಾ ಚಿಪ್ಸು?
ಇವೆಲ್ಲ 80 ರುಪೀಸು. ಇದು ಕಡ್ಡಿ ಚಿಪ್ಸು 70 ರುಪೀಸ್ ಪ್ಯಾಕೆಟ್ಸು.
ಓಕೆ,
ಇದು ಕೋಕೋನಟ್ ಆಯಿಲ್ ಬನಾನಾ ಚಿಪ್ಸು. ಅದು ಬಿಟ್ಟರೆ ಇದು ತೆಂಗಲ್ ಅಂತ, ಇದು ವೈಟು ತೆಂಗಲ್ ಅಂತ, ಇದು ಇಲ್ಲೆಲ್ಲೂ ಸಿಗಲ್ಲ, ಇದು ಬೆಂಗಳೂರು ಬ್ರಾಂಚಸ್ದೆ.
ಏನು ನೋಡಿಲ್ಲ ನಾನೆಲ್ಲ. ಓಕೆ
ಅದು ಬಿಟ್ಟರೆ ಇದು ಮಸಾಲ, ಇದು ವೈಟು ಎರಡು ಇದೆ ಇದರಲ್ಲಿ. ಅದು ಬಿಟ್ಟರೆ ನಮ್ಮ ಹತ್ರ rusk bread, big size bread ಇದೆ, milk bread, big bread special ಇದು 50 ರುಪೀಸು.
ಓಕೆ.
ಅದು ಬಿಟ್ಟರೆ ಸ್ಮಾಲು ಇದೆ 30 ರುಪೀಸ್ ಇದೆ. ಅದು ವೀಟ್ ಬ್ರೆಡ್ಡು ಇದೆ ನಮ್ಮ ಹತ್ರ, ವೀಟ್ ಬ್ರೆಡ್ ಇದೆ, ವೀಟ್ ರಸ್ಕ್ ಇದೆ.
ಹರೀಶ, ಇದಕ್ಕೆ ಡಿಫ್ರೆನ್ಸ್ ಏನು ಎರಡಕ್ಕೂ?
ಇದು ಸಾಲ್ಟ್ ಬರುತ್ತೆ ಮಾಮೂಲಿ ಪ್ಲೈನು, ಇದು ಮಸಾಲ.
ಓಕೆ, ಏನು ರೇಟ್ ಅದು?
ಇದು 60 ರುಪೀಸ್ ಪ್ಯಾಕೆಟ್ ಎರಡೂ.
ಹೌದು.
ಇದು ನಮ್ಮದು ದಿಲ್ಪಸನ್ ಕೋಕೋನಟ್, ಕಾಜು, ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಬರುತ್ತೆ. ಸ್ಪೆಷಲ್ ದಿಲ್ಪಸನ್ ಇದು 60 ರುಪೀಸ್ ರೋಲು.
ಬರ್ತಡೇಗೆ ಯಾರಾದ್ರು ಕೇಕ್ಸ್ ಏನಾದ್ರು ತೊಗೊಳಕ್ ಬಂದರೆ ನೀವೆಲ್ಲ ಸ್ವಲ್ಪ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇದ್ದೀರಲ್ಲ, ಏನಾದ್ರು ಆಫರ್ಸ್ ಕೊಡ್ತೀರಾ ಬರ್ತಡೇ ಕೇಕ್ಸ್ ಏನಾದ್ರು?
ಹೌದು, ಬರ್ತಡೇ ಕೇಕು ನಮ್ಮ ಹತ್ರ ಆಫರ್ಸ್ ಇದೆ, ಕಂಟಿನ್ಯೂ ಇರುತ್ತೆ ಅದು.
ಓಕೆ
1 kg ತನಕ ಹಾಫ್ kg free ಇದೆ. ಪೇಸ್ಟ್ರೀಸ್ ಎಲ್ಲ 500 ರುಪೀಸ್ kg. ಅದು ಬಿಟ್ಟರೆ ನಾರ್ಮಲ್ 300 ಇದೆ, 350 ಇದೆ. ಅದನ್ನು 1 kg ತಗೊಂಡ್ರೆ ಹಾಫ್ kg free ಇರುತ್ತೆ. ಅದು ಎನಿ ಟೈಮ್ ಇರುತ್ತೆ ಯಾವಾಗಲೂ.
ಸ್ನೇಹಿತರೆ, ಇವಾಗ ನಾನು ಬೇಕಿಂಗ್ ಏರಿಯಾಗೆ ಹೋಗ್ತಾ ಇದ್ದೀನಿ. ಐಟಮ್ಸ್ ಎಲ್ಲ ಈ ರೀತಿ ಇದೇ ಒಂದು ಜಾಗದಲ್ಲಿ ಎಲ್ಲವೂ ತಯಾರಾಗ್ತಕ್ಕಂಥದ್ದು. ಕೆಲವೊಂದು ಇವ್ರದ್ದೇ ಬೆಂಗಳೂರು ಬ್ರಾಂಚಿಂದ ತಯಾರಾಗಿ ಇಲ್ಲಿಗೆ ಬರುತ್ತೆ. ಇನ್ನು ಮತ್ತೆ ಕೆಲವು ಕೇಕ್ಸು ಈ ಥರದ್ದೆಲ್ಲ ಇಲ್ಲೇ ತಯಾರು ಮಾಡ್ತಾರೆ, ನೋಡ್ಬೋದು ಮೆಷಿನರೀಸ್ ಎಲ್ಲ. ನಾನು ಹೇಳೋದಕ್ಕಿಂತ ಬೇಕರಿಯ ಮಾಲೀಕರೇ ಇದ್ರ ಬಗ್ಗೆ ತಿಳಿಸ್ಕೊಟ್ರೆ ಒಳ್ಳೇದು. ಸೊ ಇವಾಗ ಅವರನ್ನ ಕರಿತೀನಿ. ನೋಡಿ, ಈಗ ಓವನ್ ಒಳಗಡೆ ಐಟಮ್ಸನ್ನು ಹಾಕಿ ರಸ್ಕ್ ಹಾಕ್ಬಿಟ್ಟು ಲಾಕ್ ಮಾಡ್ತಾ ಇದ್ದಾರೆ. ಹರೀಶ್ ಅವರು ಅವರೇ ಓನ್ ಪ್ರಿಪೇರ್ ಮಾಡ್ತಾರೆ, ಐಸ್ ಕೇಕ್ ಅನ್ನ ತಯಾರಿಸ್ತಿದ್ದಾರೆ. ತುಂಬಾನೇ ಫಾಸ್ಟ್ ಆಗಿ ಕೆಲಸವನ್ನ ಮಾಡ್ತಕ್ಕಂಥದ್ದು. ಸುಮಾರು ಎಷ್ಟು ವರ್ಷ ಆಗಿದೆ ನೀವು ಈ ಬೇಕರಿದೆಲ್ಲ ಐಟಮ್ಸ್ ಎಲ್ಲ ಮಾಡಕ್ ಶುರು ಮಾಡ್ಕೊಂಡು?
25 ಇಯರ್ಸ್ ಆಯಿತು, 25 ವರ್ಷ.
25 ವರ್ಷದಿಂದ ಅವರಿಗೆ ಅನುಭವ ಇದೆ. ಸೊ ಬೆಂಗಳೂರಲ್ಲೂ ತುಂಬಾ ಬ್ರಾಂಚಸ್ ಇದೆ ಅನ್ಸುತ್ತಲ್ಲ ನಿಮ್ದು?
ಬೆಂಗಳೂರಲ್ಲಿ ಒಂದು 25 ಅಂಗಡಿ ಇದೆ.
ಓಕೆ,
ಅದರಲ್ಲಿ ಇವಾಗ ಸ್ವಂತ ಬ್ರಾಂಚ್ ಬಂದ್ಬಿಟ್ಟು ನಮ್ಮ ಅಣ್ಣ ತಮ್ಮರಿಂದ 15 ನಡೀತಿದ್ದಾವೆ. ನಮ್ಮ ರಿಲೇಷನ್ ಹಾಸನದಲ್ಲಿ ಮಾಡಬೇಕಂತ ತುಂಬ ದಿವಸದಿಂದ ಆಸೆ ಇತ್ತು, ಅದರಿಂದ ಹಾಸನದಲ್ಲಿ ರೆಡಿ ಮಾಡಿದ್ದೀವಿ.
15. ಓಕೆ, ಕೇಕೆ ಸ್ಪೆಷಲ್ ಯಾಕಂತ ಅಂದ್ರೆ ಬೇಕರಿಗೆ ಅದೇ ಹೆಸರಿಟ್ಟಿದ್ದೀರಾ ನೀವು, ಹರೀಶ್ ಕೇಕ್ ಅರಮನೆ ಅಂತ.
ಕೇಕು ಸ್ಪೆಷಲ್ ಇದೆ ನಮ್ಮದು, ಬ್ರೆಡ್ಡು, ಬನ್ನು, ಬಿಸ್ಕೆಟು ತುಂಬ ಸ್ಪೆಷಲ್ ಐಟಮ್ಗಳಿದ್ದಾವೆ, ತುಂಬ ವೆರೈಟಿ ವೆರೈಟಿಯ.
ಓಕೆ,
ಅದರಲ್ಲೂ ರಸ್ಕು, ಬ್ರೆಡ್ಡು, ಬಿಸ್ಕೆಟ್ ಅಂತೂ ತುಂಬ ಫೇಮಸ್ ಇದೆ.
ಓಕೆ.
ಒಂದು ಸತಿ ಬಂದು ಟೇಸ್ಟ್ ಮಾಡಿದರೆ ಅದು ನಿಮಗೆ ಗೊತ್ತಾಗುತ್ತೆ.
ಇವಾಗ ನೀವು ಅದು ಹಾಕ್ತಿದ್ದೀರಲ್ಲ, ಅದೇನು?
ಚಾಕ್ಲೇಟ್ ರಪ್ಪಲ್
ಓಕೆ, ಎಷ್ಟು ಅವರ್ ಹಿಡಿಯುತ್ತೆ ನಿಮಗೆ ಒಂದು ಕೇಕ್ ಮಾಡೋದಕ್ಕೆ?
ಒಂದು 3 ನಿಮಿಷದಲ್ಲಿ ಕೇಕ್ ರೆಡಿ ಆಗುತ್ತೆ. ಬೇಸ್ ಎಲ್ಲ ನಾವು ಮೊದಲು ಕೇಕ್ನ ಒಡಿಸ್ಬಿಟ್ಟು ಓವನಲ್ಲಿ ಹಾಕಿ ಬೇಕಿಂಗ್ ಮಾಡಿ, ಆಮೇಲೆ ನೆಕ್ಸ್ಟು ಈ ಥರ ಒಂದು ಕೇಕು ರೆಡಿ ಮಾಡಿ ಒಂದು ಮೋಡ್ ತೋರಿಸ್ತೀನಿ, ಕೇಕ್ ಆ ಥರ ರೆಡಿ ಆಗುತ್ತೆ ಅಂತ.
ಓಕೆ ಓಕೆ
ಈ ಥರ ಕೇಕ್ ಬೇಸ್ ರೆಡಿ ಮಾಡ್ಕೊಂಡು ನೋಡಿ, ಇದೇ ಎಷ್ಟು ಸಾಫ್ಟ್ ಇರುತ್ತೆ ಅಂತ ಕೇಕು.
ಓಕೆ.
ಕೇಕ್ ಯಾವುದು ಇದಕ್ಕೆ ಚಾಕ್ಲೇಟ್ ಕೇಕು ಅಂತ ನಾರ್ಮಲ್ ತೋರಿಸ್ಬಿಟ್ಟು ಪೇಸ್ಟ್ರಿ ಮಾಡಲ್ಲ, ರಿಯಲ್ ಬ್ಲ್ಯಾಕ್ ಫಾರೆಸ್ಟೇ ಕಟ್ ಮಾಡಿ ನೋಡಿ ತೋರಿಸ್ತೀನಿ ನೋಡಿ.
ಇದು real black forest cake. Normal chocolate ಕೇಕಲ್ಲಿ ಮಾಡಲ್ಲ ಇದನ್ನು, ರಿಯಲ್ ಬ್ಲ್ಯಾಕ್ ಫಾರೆಸ್ಟಲ್ಲಿ ರೆಡಿ ಮಾಡೋದು ಇದು.
ಓಕೆ ಓಕೆ
ಆಮೇಲೆ ಈ ಥರ ಪೇಸ್ಟ್ರೀಸ್ಗೆಲ್ಲ ರೆಡಿ ಮಾಡ್ಕೊತೀವಿ. ಒಳಗಡೆ ಹನಿ ಕುಡಿಸಿ ಅದಕ್ಕೆ fillings ಹಾಕಿಸಿ ಚಾಕ್ಲೇಟ್ ಹಾಕಿ ಯಾವ ಥರ ಟೇಸ್ಟ್ ಕೊಡಬೇಕು ಕಸ್ಟಮರಿಗೆ ಆ ಥರ ಒಂದು ರೆಡಿ ಮಾಡ್ತೀವಿ.
okay okay ಹಾಂ ಓಕೆ
ಆ ಬೇಸು ನಿಮಗೀಗ ಪೈನಾಪಲ್ಗೆ ಪೈನಾಪಲ್ ಫ್ಲೇವರ್ನ ರೆಡಿ ಮಾಡಬೇಕು, ವೆನಿಲಾಕ್ಕೆ ವೆನಿಲಾನ ಇದು ಮಾಡಬೇಕು.
ಓಕೆ
ಒಟ್ಟು ಕೇಕು ಒಂದೇ ಥರ ಹೊಡ್ಕೊಂಡ್ರು ಅದಕ್ಕೆ ಫ್ಲೇವರ್ಗಳು ಚೇಂಜ್ ಮಾಡ್ತೀವಿ.
ಓಕೆ
ಈಗ ವೈಟ್ ಫಾಂಜಲ್ಲಿ ಪೈನಾಪಲ್ಲು, ವೆನಿಲಾ, ಬಟರ್ ಸ್ಕಾಚ್, ಪಿಸ್ತಾ, ಆಮೇಲೆ ಆಲ್ಮಂಡು, ಈ ತುಂಬ ವೆರೈಟಿ, ಒಂದು ನೂರಾರು ಥರ ವೆರೈಟಿ ಇದ್ದಾವೆ ಕೇಕ್ಸಲ್ಲಿ.
ಓಕೆ ಓಕೆ.
ಯಾವ ಥರ ಬೇಕು, ಟ್ರಫಲ್ ಬೇಕಾ, ಚಾಕೋ ಚುಪ್ ಬೇಕಾ, ಚಾಕೋ ಆಲ್ಮಂಡ್ ಬೇಕಾ, ಯಾವ ಥರ ಕೇಕ್ ಬೇಕಾದ್ರೂ ಆರ್ಡ್ರ್ ಕೊಟ್ಟರೆ ಮಾಡಿಕೊಡ್ತೀವಿ.
ಅಂದರೆ ನಿಮಗೆ ಕಸ್ಟಮರ್ ಯಾವ ಫ್ಲೇವರ್ ಕೇಳ್ತಾರೆ ಅದರಲ್ಲಿ ಅದು ಆರ್ಡರ್ ಇದ್ದಂಗೆ ಮಾಡ್ಕೊಡ್ತೀರಾ?
ಹಾಂ, ಕಸ್ಟಮರ್ ಯಾವ ಥರ ಕೇಳ್ತಾರೆ, ಯಾವ ಫ್ಲೇವರ್ ಕೇಳ್ತಾರೆ ಆ ಥರ ಮಾಡ್ಕೊಡಿ. ಚಾಕೋ ಆಲ್ಮಂಡ್ ಇದೆ, ಚಾಕ್ಲೇಟ್ ಕ್ಯಾಶ್ಯೂ ಇದೆ, ಚಾಕೋ ಬಾದಾಮ್ ಇದೆ.
ಓಕೆ
ಏನು ಬೇಕಾದ್ರೂ ನಿಮಗೆ ವೆರೈಟಿ ವೆರೈಟಿ ಐಟಮ್ ಬೇಕು ಅಂದಾಗ ಅದ್ರ ತಕ್ಕನಾಗಿ ನಿಮಗೆ ಲೋ ರೇಟಲ್ಲೂ ಇದೆ, ಕಾಸ್ಟಲ್ಲೂ ಇದೆ, ಎರಡು ಥರಲ್ಲೂ ಇದೆ ನಿಮಗೆ.
ಓಕೆ
ನೋಡಿ, ನಾವು ಏನೇ ಐಟಮ್ ಬೇಕಿಂಗ್ ಮಾಡಬೇಕು ಅಂದರೂ ಇದೇ ಓವನಲ್ಲಿ ರೆಡಿ ಮಾಡೋದು. ಬ್ರೆಡ್ಡು, ರಸ್ಕು, ಬಿಸ್ಕೆಟ್ಸು, ಕೇಕು ಎಲ್ಲ ಇದು ಡೀಸೆಲ್ ಓವನ್ನು. ಈ ಓವನಲ್ಲಿ ತುಂಬ ಚೆನ್ನಾಗಿ ಐಟಮ್ ಬರ್ತವೆ ಮತ್ತು ಓವನ್ನು ತುಂಬ ಚೆನ್ನಾಗಿದೆ ಇದು.
ಓಕೆ.
ನೀವು ಯೂಸ್ ಮಾಡಬೇಕು ಅಂದ್ರೆ ಓವನ್ನು ತುಂಬ ಚೆನ್ನಾಗಿದೆ. ಇದರಲ್ಲಿ item baking, bread, puffs, biscuits ಎಲ್ಲ ಇದರಲ್ಲಿ ಆಗ್ತವೆ. ಇದು 4,10,000 ಬೀಳುತ್ತೆ. ಇದು 4,10,000 ಹೆವಿ ಬಂಡವಾಳ, ಆದರೆ ಚೆನ್ನಾಗಿದೆ, ಐಟಮು ಚೆನ್ನಾಗಿದೆ.
ಹೌದು, ತುಂಬಾನೇ ಹೆವಿ ಬಂಡವಾಳ. ಓಕೆ
ಇಲ್ಲಿ ಹಾಸನ ಬಂದು ತಲುಪೋತಿಗೆ ಅಷ್ಟು ಬೀಳುತ್ತೆ. ಓವನ್ ಇದು 96 ಪೌಂಡ್ ಓವನ್ ಇದು, ಟೆಕ್ನಾಲಿಟ್ ಓವನ್ ಚೆನ್ನಾಗಿದೆ. ಮತ್ತು ಅವರೆಲ್ಲ ಒಂದು ಸ್ವಲ್ಪ ಐಟಮ್ಗಳಿಗೆ ಕಲರ್ ಅವರು ಚೆನ್ನಾಗಿ, ಕಂಪ್ನಿನೂ ಚೆನ್ನಾಗಿ ಇದು ಮಾಡಿಕೊಡ್ತಾರೆ. ಇದು ಬ್ರೆಡ್ ಮಿಷಿನ್ ಇದು.
ಹಾಂ
ಬ್ರೆಡ್ಡು, ರಸ್ಕು, ಬಿಸ್ಕೆಟ್ಸ್ ಎಲ್ಲ ಮಿಕ್ಸಿಂಗ್ ಇದರಲ್ಲೇ ಆಗೋದು. ಇದರಲ್ಲಿ ಆಫ್ ಆ್ಯಂಡ್ ಆನ್ ಎಲ್ಲ ಆಟೋಮೆಟಿಕ್ ಇದೆ. ಇದು ಆನ್ ಮಾಡಿದರೆ ಆನಲ್ಲಿ ಇರುತ್ತೆ. ನೆಕ್ಸ್ಟ್ ಒಂದೇ ಒಂದು ಸ್ವಲ್ಪ ಇದನ್ನು ಟಚ್ ಮಾಡಿ ಥರ ಇದು ಮಾಡಿದ್ರೆ ಆಫ್ ಆಗಿಬಿಡುತ್ತೆ.
ಓಕೆ.
ಇದೆಲ್ಲ ಕಂಡೀಷನಲ್ಲಿ ಇದೆ.
ಕರೆಂಟ್ ಗಿರೆಂಟ್ ಹೊಡೆಯೋದು ಆ ಥರ ಏನಾದ್ರು?
ಕರೆಂಟ್ ಗಿರೆಂಟ್ ಹೊಡೆಯೋದು ಆ ಥರ ತೊಂದರೆ ಏನಿಲ್ಲ. ಎಲ್ಲ ಫೈಬರ್ ಇದೆ ಮೇಗಡೆ, ಆ ಥರ ತೊಂದರೆ ಏನಿಲ್ಲ.
ಓಕೆ.
ಆಮೇಲೆ ಇದು ಬಂದ್ಬಿಟ್ಟು ಕೇಕ್ ಮಿಷಿನು. ಇದು ಕೇಕು, ಬಿಸ್ಕೆಟು ಎಲ್ಲ ಇದರಲ್ಲೂ ರೆಡಿ ಮಾಡೋದು.
ನಿಮ್ಮಲ್ಲಿ ಇವಾಗ ಮಾಡ್ತಿಲ್ಲ. ಓಕೆ.
ಮಿಷಿನ್ಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ. ಗೇರ್ ಮಿಷಿನ್ಗಳು ಇಂಪಾರ್ಟೆಂಟು. ನಮ್ಮ ಅಂಗಡಿ ಸ್ಪೆಷಲ್ ಜಾಂಬನ್ನು, ಸ್ಪೆಷಲ್ ಸಾಲ್ಟ್ ಬಿಸ್ಕೆಟು ಒಂದ್ಸತಿ ಬಂದು ಟೇಸ್ಟ್ ಮಾಡಿ. ಆಮೇಲೆ ರಾಗಿ ಬಿಸ್ಕೆಟು, ಹಾಂ ರಾಗಿ ಬಿಸ್ಕೆಟು, ಇದು ಆಲ್ಮಂಡ್ ಬಿಸ್ಕೆಟು, ಹಾಂ ಜಾಂಬನ್ ಸೆಂಟ್ರಿ ಜಾಮ್ ಹಾಕೋದು.
ರಾಗಿ ಬಿಸ್ಕೆಟ್ ಅದು ಇದು ಕಟ್ ಮಾಡಿಬಿಟ್ಟು ಜಾಮ್ ಹಾಕ್ಕೊಳ್ಳೋದು. Okay ಓಕೆ
ಇಲ್ಲ ಪ್ಲೈನ್ ಬನ್ನು, ಆದ್ರೆ ಪ್ಲೈನ್ ಬನ್ನು ಬಂದು ಒಂದ್ಸರಿ ಟೇಸ್ಟ್ ಮಾಡಿ ಯಾವ ಥರ ಇದೆ ಬ್ರೆಡ್ಡು ಬನ್ನು, ಆಮೇಲೆ ಯಾವ ಥರ ಐಟಮ್ಗಳು ಬರ್ತಿದೆ ಅಂತ ಕಸ್ಟಮರಿಗೆ ಗೊತ್ತಾಗುತ್ತೆ.
ಓಕೆ okay
ಆಮೇಲೆ ಬ್ರೆಡ್ಡು ಅಷ್ಟೇ, ಗೇರ್ ಮಿಷಿನ್ನು. ಈ ಬ್ರೆಡ್ ಒಳಗಡೆ ನಿಮಗೆ ಪ್ಲೈನ್ ಕೇಕ್ ಇದ್ದಂಗೆ ಇರುತ್ತೆ.
okay
ಒಂದ್ಸತಿ ಬಂದು ಟೇಸ್ಟ್ ಮಾಡಿ ಬ್ರೆಡ್ನೂ. ನಮ್ಮ ಅಂಗಡಿ ಸ್ಪೆಷಲ್ ಅಂದ್ರೆ ಇದೆ ರಸ್ಕ್ ಬಿಸ್ಕೆಟೇ.
okay.
ಬೆಂಗಳೂರಲ್ಲಂತೂ ತುಂಬ ಫೇಮಸ್ಸು.
ಹಾಂ ಹಾಂ
ಇಲ್ಲೂ ಒಂದ್ಸತಿ ಬಂದು ಟೇಸ್ಟ್ ಮಾಡಿದರೆ ಇದ್ರ ಬಗ್ಗೆ ಗೊತ್ತಾಗುತ್ತೆ.
ಓಕೆ
ಇದು ಬೇಬಿ ಬಿಸ್ಕೆಟ್, ಓಮ್ ಬಿಸ್ಕೆಟ್ ಇದು. ಕೆಲವೊಂದು ಪ್ರಾಡಕ್ಟ್ಸು ನಮ್ಮದೇ ಮಿಕ್ಸಿಂಗ್ ಇದೆ, ಓನ್ ಬ್ರ್ಯಾಂಡ್ ಇದೆ.
ಓಕೆ.
ಅದು ಬಿಸ್ಕೆಟ್ಸ್ ಇರ್ಬೋದು, ಆಮೇಲೆ ರಸ್ಕ್ ಇರ್ಬೋದು.
ಕೇಕ್ ಏನೋ ಬರ್ತ್ಡೇ ಕೇಕ್ಸ್ ಎಲ್ಲ ತಗೊಳೋರ್ಗೇನೋ ಆಫರ್ ಅಂತ ಹೇಳ್ತಾರೆ.
1 kg ತಗೊಂಡ್ರೆ ಹಾಫ್ kg free ಇದೆ.
ಓಕೆ.
ಅದು ಅಲ್ಲದೆ 500 ರೂಪಾಯಿ kg, 500 ರೂಪಾಯಿಗೆ 1.5 kg ಕೊಡ್ತಾಯಿದ್ದೀವಿ. ನೀವು ಯಾವುದೇ ಕೇಕ್ ತಗೊಳ್ಳಿ, ಒನ್ ಟೈಮ್ ಬನ್ನಿ, ಟೇಸ್ಟ್ ಮಾಡಿ. ಟೇಸ್ಟ್ ಮಾಡಿಬಿಟ್ಟು ನಿಮ್ಗೆ ಏನಿದೆ ಅದು ಓಪನಿಂಗ್ ನಮಗೂ ತಿಳಿಸಿದ್ರೆ ನಾವು ಮತ್ತೆ ಏನಾದ್ರು ತೊಂದರೆ ಇದ್ದರೆ ನಾವು ರೆಡಿ ಮಾಡಿಕೊಡ್ತೀವಿ ಏನಾಯ್ತು.
ಕೇಕ್ ಎಲ್ಲ ನೀವೇ ಮಾಡೋದಾ ಅಥವಾ ಯಾರು ಮಾಸ್ಟರ್ ಇಟ್ಕೊಂಡಿದ್ದೀರಾ?
ಇಲ್ಲ, ಮಾಸ್ಟರು ಇದ್ದಾರೆ, ಕೆಲಸಕ್ಕೆ ಹುಡುಗರು ಇದ್ದಾರೆ, ಇದ್ದರೂ ಆದರೂ ನಾವು ರೆಡಿ ಮಾಡ್ತೀವಿ. ಆದರೆ ಯಾವುದೇ ಕೇಕ್ ಬಂದರೂ ಮಾಸ್ಟರ್ಗಳು ಡಿಸೈನ್ ಮಾಡೋಕ್ಕೋಸ್ಕರ ಅದಕ್ಕಾಗಿ ಮಾಸ್ಟರ್ ಇಟ್ಟಿದ್ದೀವಿ.
ಓಕೆ.
ಯಾವುದೇ ಕೇಕ್ ಆರ್ಡ್ರ್ ಕೊಡಿ, ಎಲ್ಲ ಥರದ ಕೇಕ್ನು ಮಾಡಿಕೊಡ್ತೀವಿ.
ಯಾಕಂದ್ರೆ ಎಷ್ಟೋ ಜನ ಬೇಕರಿನ ಓಪನ್ ಮಾಡಿ ಅದು ಸಕ್ಸಸ್ ಆಗ್ದಲೇ ಇದಾಗಿದ್ದಾರೆ. ಎಫರ್ಟ್ ಅನ್ನೋದು ಎಷ್ಟು ಮುಖ್ಯ, ಹಾರ್ಡ್ ವರ್ಕ್, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಬೇಕ್ರಿ ಅಂದರೆ ತುಂಬ ಈಸಿನೂ ಇಲ್ಲ, ತುಂಬ ಕಷ್ಟನೂ ಇಲ್ಲ.
ಓಕೆ ಓಕೆ.
ಕಷ್ಟಪಟ್ಟು ಮಾಡಿದರೆ ಯಾರು ಬೇಕಾದ್ರೂ ಬದುಕ್ಬೋದು.
ಹಾ
ಆದರೆ ಕಷ್ಟಪಡೋಕ್ಕಿಂತ ಬೇಕ್ರಿನ ಇಷ್ಟಪಟ್ಟು ಚೆನ್ನಾಗಿ ಕೆಲಸ ಮಾಡಿದರೆ ಆ ಬೇಕ್ರಿ ಯಾರನ್ನೂ ಕೈ ಬಿಡಲ್ಲ ಅಂತ ಒಂದು ಹೇಳ್ಕೊಡ್ತೀವಿ.
ಓಕೆ. ಓಕೆ. ನಿಮ್ ಎಷ್ಟನೇ ವಯಸ್ಸಲ್ಲಿ ನೀವು ಶುರು ಮಾಡಿದ್ದೀವಿ?
ನಾವು 15 ವರ್ಷಕ್ಕೆ ಬೆಂಗಳೂರಿಗೆ ಹೋಗಿದ್ದು.
ಓಕೆ. ನಿಮಗೆ 15 ಏಜ್ ಇದ್ದಾಗ.
15 ಏಜ್ ಇದ್ದಾಗ ಬೆಂಗಳೂರಿಗೆ ಹೋಗಿದ್ದೆ.
ಓಕೆ.
ಇವಾಗ ನಮಗೆಲ್ಲ 39.
ಹಾ
ಆದರೆ ಬೇಕ್ರಿಲೇ ಇದಾಗಿರೋದ್ರಿಂದ ನಮಗೆ ಆಲ್ರೆಡಿ ಬೇಕ್ರಿ ಬಿಟ್ಟರೆ ಬೇರೆ ಗೊತ್ತಿಲ್ಲ.
ಹಾ ಹಾ ಹಾ.
ಆದರೆ ಬೇಕ್ರಿಲಿ ಯಾವ ಥರ ವೆರೈಟಿ ಕೊಡಬೇಕು ಅಂತ ತುಂಬ ಹಾರ್ಡ್ ವರ್ಕ್ ಮಾಡಿ ನಾವು ಈಗ ಹಾಸನದಲ್ಲಿ ಬಂದು ಬೇಕ್ರಿ ಮಾಡಿದ್ದೀವಿ.
ಓಕೆ
ಬಂದು ಒಂದ್ಸತಿ ಟೇಸ್ಟ್ ಮಾಡಿ ಅದ್ರ ಬಗ್ಗೆ ನಿಮಗೂ ಒಂದು ನಿಮ್ಮ ಅನುಭವ ನಮಗೆ ಹೇಳಿ, ಏನಾರು ತಿದ್ಕೋಬೇಕು ಅಂದ್ರೆ ತಿದ್ಕೊಳ್ತೀವಿ.
ಓಕೆ ಓಕೆ. ಮತ್ತೆ ಇನ್ನೊಂದು ಏನು ಅಂತಂದ್ರೆ, ನೀವು ಮೊದಲ ಬಾರಿಗೆ ಈ ಬೇಕರಿಲೆಲ್ಲ ಕೆಲಸನ ಎಲ್ಲಿ ಕಲ್ತಿದ್ದು, ಯಾರ್ ಬೇಕರಿಲಿ, ಅದೊಂದು ವಿಷಯ ಹಂಚ್ಕೊಳ್ಬೋದು. ಯಾಕಂದ್ರೆ ನೀವು ಇವಾಗ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದೀರಾ, ಸೊ ಅದು ಹೇಳಕ್ ಇಷ್ಟಪಡ್ತೀನಿ.
ನಾವು ಇಷ್ಟ ಇದೆ, ಏಕೆಂದ್ರೆ ನಾವು ಫಸ್ಟು ಹೋಗಿದ್ದು ಅಯ್ಯಂಗಾರ್ ಬೇಕ್ರಿಗೆ.
ಓಕೆ.
ಅಯ್ಯಂಗಾರ್ ಬೆಂಗಳೂರಲ್ಲಿ ಅಯ್ಯಂಗಾರ್ ಬೇಕ್ರಿ.
ಎಲ್ಲಿ, ಬೆಂಗಳೂರಾ? ಓಕೆ. ಯಾವ ಏರಿಯಾದಲ್ಲಿ?
ಮೊದಲು ವೆಂಕಟೇಶ್ವರ ಅಯ್ಯಂಗಾರ್ ಬೇಕ್ರಿಗೆ ಹೋಗಿ ಒಂದು ಅಸ್ಟೆಂಟಾಗಿ ಕೆಲಸ ಮಾಡಿದ್ವು.
ಓಕೆ
ಆಮೇಲೆ ಕೆಲಸ ಗೊತ್ತಾಗ್ತಾ ಗೊತ್ತಾಗ್ತಾವ ಒಂದು ಕುಣಿಗಲ್ SR ಬೇಕ್ರಿ ಬಂದು ಅಲ್ಲೂ ಒಳ್ಳೆ ಕೆಲಸ ಕಲ್ತ್ಕೊಂಡು ಅಲ್ಲಿಂದ ಬಂದ್ಬಿಟ್ಟು ಮತ್ತೆ ಬೆಂಗಳೂರಿಗೆ ರೈಟ್ ಟೈಮ್ ಬೇಕ್ರಿ ಅಂತವ ಸೆಂಟ್ರಲಲ್ಲಿ ಆ ಬೇಕ್ರಿಲಿ ಕೆಲಸ ಮಾಡಿದ್ವು.
ಓಕೆ ಓಕೆ ಓಕೆ.
ಆ ಬೇಕ್ರಿಲಿ ಅಯ್ಯಂಗಾರ್ಗಳು ರೂಲ್ಸ್ ಪ್ರಕಾರ ಕೆಲಸ ಮಾಡ್ಸೋರು.
ಹಾ,
ಆ ರೂಲ್ಸ್ ಪ್ರಕಾರ ಕೆಲಸ ಮಾಡಿದ್ಕೆ ಇವತ್ತು ನಾವು ತುಂಬ ಅವರಿಂದ ಕಲ್ತಿದ್ದೀವಿ. ಕಲ್ತ್ಬಿಟ್ಟು ಇವತ್ತು ತುಂಬ ಚೆನ್ನಾಗಿ ಅಂಗಡಿಗಳನ್ನ
ನೀವು ನಾಲ್ಕಾರು ಜನ ಕೆಲ್ಸನೂ ಕೊಟ್ಟಿದ್ದೀರಾ, ಮತ್ತೆ ಬೇರೆಯವ್ರಿಗೆ ಬ್ರಾಂಚಸ್ ಸೇಲ್ ಮಾಡಿರೋದಿರ್ಬೋದು, ನಿಮ್ ಫ್ಯಾಮಿಲೀಸ್ ರಿಲೇಟಿವ್ಸ್ಗೆಲ್ಲ ತುಂಬಾ ಉಪಯೋಗ ಆಗಿದೆ.
ನಮ್ಮ ರಿಲೇಷನ್ ಬಂದಾಗಲೂ ಅಷ್ಟೇ ಹೇಳ್ಕೊಟ್ಟಿರೋದು,
ಹಾ
ನಮ್ಮ ರಿಲೇಷನ್ಗೂ ಅಷ್ಟೇ ಹೇಳ್ಕೊಟ್ಟಿರೋದು.
ಓಕೆ.
ವೈನಾಗ ಹಾರ್ಡ್ ವರ್ಕ್ ಮಾಡಿ ಬೇಕ್ರಿ ಬಂದಾಗ ಯಾವುದೂ ಸುಮ್ಮನೆ ಬರಲ್ಲ.
ಹಾ
ಕಷ್ಟಪಟ್ಟರೆ ಯಾವುದೇ ಬೇಕ್ರಿ ಇರ್ಬೋದು, ಯಾವುದೇ ಕೆಲಸ ಇರ್ಬೋದು, ತುಂಬ ಚೆನ್ನಾಗಿ ಮುಂದೆ ಬರ್ಬೋದು. ಬೇಕ್ರಿಲಿ ಆದರೆ ತುಂಬ ಕಷ್ಟನೂ ಇದೆ, ಆಮೇಲೆ ತುಂಬ ಜನ ಅನ್ಕೋತಾರೆ ಬೇಕ್ರಿ ಅಂದರೆ ಸುಮ್ಮನೆ ಹೆಂಗ್ ಬೇಕಂಗೆ ಮಾಡ್ಬಿಟ್ಟು ಇದು ಮಾಡ್ಬೋದು ಅಂತ. ಅದಾಗಲ್ಲ. ಬೇಕ್ರಿ ಅಂದರೆ ನಾವು ನಿಂತ್ಕೊಂಡು ಕೆಲಸ ಮಾಡಬೇಕು, ಓನರ್ಗಳು ಅಲ್ಲವಗಳಿಗೆ ಏನಾಗಿದೆ ಎಂತ ಇದೆ ಅಂತ ನೋಡ್ಕೋಬೇಕು. ಅದೆಲ್ಲ ನೋಡ್ಕೊಂಡ್ಮೇಲೆ ಹುಡುಗರ ಹತ್ರ ಬಂದ್ಬಿಟ್ಟು ಯಾವ ಥರ ರೀತಿ ನೀಟಾಗಿ ನಡ್ಕೋಬೇಕು, ಹುಡುಗರುಗಳು ಏನು ಮಾಡಿದ್ದಾರೆ ಏನು ಬಿಟ್ಟಿದ್ದಾರೆ ಅಂತ ಓನರ್ಗಳಿಗೆ ಗೊತ್ತಾಗ್ತಾ ಇರುತ್ತೆ, ನೋಡ್ತಾ ಇರ್ತಾರೆ. ಇದು ಸರಿ ಬಂದಿಲ್ಲ ಅಂದಾಗ ಓನರ್ಗಳು ಇದನ್ನ ರೆಡಿ ಮಾಡೋಕೆ ಇದಾಗಬೇಕು. ಇವತ್ತು ಹಿಂಗಾಗಿದೆ ಬಿಡ ನೋಡೋಣ ಅನ್ನೋ ಥರ ಆಗಬಾರ್ದು.
ಓಕೆ
ಅದನ್ನ ಕಸ್ಟಮರ್ಗಳು ನಮ್ಮನ್ನು ತುಂಬ ಇಷ್ಟಪಟ್ಟು ಬರ್ತಾ ಇರ್ತಾರೆ ಅಂಗಡಿಗೆ. ಅದರಿಂದ ನಾವು ಅದನ್ನು ಪ್ರಿಪೇರ್ ಮಾಡುವಾಗ ಒಂದು ಸ್ವಲ್ಪ ಜವಾಬ್ದಾರಿಕೆತನ ಇರಬೇಕು.
ಓಕೆ. ಬಳಸ್ತೀರಲ್ಲ ನೀವು ಪದಾರ್ಥಗಳನ್ನ ತಯಾರಿಸೋದಕ್ಕೆ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ಹೌದು, ಹೇಳ್ತೀವಿ. ಈಗ ನಿಮಗೆ ಯಾವುದೇ ಒಂದು ಕ್ವಾಲಿಟಿ ಬಳಸಿದಾಗ ಕಸ್ಟಮರಿಗೆ ಏನಾಗುತ್ತೆ, ಇಲ್ಲಿ ಬೇಕ್ರಿಲಿ ಗಲೀಜು ಅಂದ್ಕೋತೀರ. ನಾವು ಅದಕ್ಕೆ ಓಪನ್ ಆಗಿ ಅಂಗಡಿನ ಇಟ್ಟಿದ್ದೀನಿ. ಓಪನ್ ಆಗಿ ನೋಡ್ಕೊಬಿಟ್ಟು ಗಲೀಜು ಅನ್ಕೊಳ್ಳೋ ಮೈಂಡಲ್ಲಿ ಕ್ಲಿಯರ್ ಆಗಿರಲಿ. ಯಾರೋ ಒಬ್ರು ಮಾಡೋದಕ್ಕೆ ಎಲ್ಲ ಗಲೀಜು ಗಲೀಜು ಅನ್ನೋ ಮೆಂಟಲಿ ಅವ್ರ ತಲೆಯಿಂದ ಇರಬಾರ್ದು.
ಓಕೆ ಓಕೆ.
ಈಗ
ನೀವು ಪ್ರತಿದಿನ ಸಂಜೆ ಎಲ್ಲಾನು ವಾಶ್ ಮಾಡಿಸ್ತೀರಾ?
ಪ್ರತಿದಿನ ಇದನ್ನು ತೊಳಸ್ಬಿಟ್ಟು ಕ್ಲೀನಾಗಿ ಎಲ್ಲಾನು ಗುಡಿಸಿ ಸಂಜೆ ಕೆಲಸ ಮುಗಿದ್ಮೇಲೆ, ಸಂಜೆ ಕೆಲಸ ಒಂದು 5 ಗಂಟೆ 6 ಗಂಟೆ, ಈಗ ಓಪನಿಂಗ್ ಇರೋದ್ರಿಂದ ಲೇಟ್ ಆಗ್ತಾಯಿದೆ.
ಓಕೆ. ನೈಟು ಸಂಜೆ ಎಷ್ಟೊತ್ತಿಗೆ ಮುಗಿಯುತ್ತೆ ನಿಮ್ಮದು ಎಲ್ಲ? ಓಕೆ. ಹಾಂ,
ಮಿನಿಮಮ್ ಅಂದ್ರೆ ಒಂದು 5 ಗಂಟೆ 6 ಗಂಟೆ ಹೊತ್ತಿಗೆ ಕೆಲಸ ಕ್ಲೋಸ್ ಆಗಿಬಿಡುತ್ತೆ.
ಇದನ್ನೆಲ್ಲ ತೊಳಸ್ಬಿಡ್ತೀರಾ ನೆಕ್ಸ್ಟ್ ಡೇಗೆ?
ನೆಕ್ಸ್ಟ್ ನೈಟ್ ಎಲ್ಲ ತೊಳೆದ್ಬಿಟ್ಟು ಮತ್ತೆ ಬೆಳಗ್ಗೆ ಕೆಲಸ ಸ್ಟಾರ್ಟ್.
ಓಕೆ.
ಬೆಳಗ್ಗೆ ಸ್ಟಾರ್ಟ್ ಆಗ್ಬೇಕಾದ್ರೆ ಪ್ರತಿಯೊಂದು ನೀಟಾಗಿ ಇಟ್ಕೊಬಿಟ್ಟೆ ಓಪನ್ ಮಾಡ್ತೀವಿ ನಾವು. ಅದಕ್ಕೆ ಓಪನ್ ಆಗೇ ಬಿಡ್ಕೊಂಡು ಯಾವಾಗಲೂ ಕಸ್ಟಮರ್ ನೋಡಿದಾಗ ಇದು ಗಲೀಜು ಅನ್ನೋದು ಮನ್ಸಲ್ಲಿ ಮೈಂಡಲ್ಲಿ ಇರಬಾರ್ದು ಅಂತ ಓಪನ್ ಆಗೇ ಬಿಡ್ಕೊಂಡು ಕೆಲಸ ಮಾಡ್ತಿದ್ದೀವಿ.
ಮತ್ತೆ ನೀವು ಅದು ರಾ ಪ್ರಾಡಕ್ಟ್ಸ್ ಎಲ್ಲ ಏನು ಒರಿಜಿನಲ್ ಚೆನ್ನಾಗಿರೋದನ್ನೇ ಯೂಸ್ ಮಾಡ್ತೀರಾ?
ಹೌದು, ಈಗ ನಮಗಿಂತ ಈಗ ಮಾಸ್ಟರ್ ಲೈನ್ ಬೇಕು ಅಂತ ಒಂದು ಐಟಮ್ ಡಾಲ್ಡಾಗಳು ಇರ್ಬೋದು, ಆಯಿಲ್ ಇರ್ಬೋದು, ಆಮೇಲೆ ಚಾಕ್ಲೇಟ್ ತುಪ್ಪ ಇರ್ಬೋದು.
ಕ್ವಾಲಿಟಿ ಫುಡ್. ಹಾಂ, ಅದೇ ಇನ್ನು ಆಯಿಲ್, ತುಪ್ಪ.
ಈಗ ನೋಡಿ, ನಾವು ನಂದಿನಿ ತುಪ್ಪನೇ ಬಿಸ್ಕೆಟಿಗೆ ಎಲ್ಲ ಹೇಳ್ತಾರೆ, ತೋರಿಸ್ಬಿಡಿ, ನಂದಿನಿ ತುಪ್ಪನೇ ಯೂಸ್ ಮಾಡ್ತೀವಿ.
ಆಯ್ತು, ಈ ಕಡೆ ಇದೆ ನೋಡಿ.
ಆಮೇಲೆ ಕೆಲವು ಜನ ಅಂತಾರೆ ಬರೀ ಡಾಲ್ಡಾನೇ ಯೂಸ್ ಮಾಡ್ತಾರೆ ಬಿಸ್ಕೆಟಿಗೆ ಅಂತವ.
ಓಕೆ, ಮೆಟೀರಿಯಲ್ಸ್ ಎಲ್ಲ ನೀವು ಇಲ್ಲೇ ಇಟ್ಟಿದ್ರಲ್ಲ?
ನಮ್ಗೆ ತೋರಿಸಿ ಪಿಲ್ಸ್ಬರಿ ಕೇಕು ಅವೆಲ್ಲ, Pillsbury cake, no milk powder, ಆಮೇಲೆ ವೆರೈಟಿ ಯಾವುದು ಬುಷ್ ಕಂಪ್ನಿದ ಎಲ್ಲ ಐಟಮ್ ಯೂಸ್ ಮಾಡೋದು.
ಓಕೆ okay ಓಕೆ. ಮತ್ತೆ ನಿಮಗೆ ಇದೆಲ್ಲ ರಾ ಐಟಮ್ಸ್ ನೀವು ಬೆಂಗಳೂರಲ್ಲಿ ತರ್ಸೋದಾ ಇಲ್ಲ ನಮ್ಮ ಹಾಸನಲ್ಲೇ ತರ್ಸ?
ಯಾವ ಕೆಲವು ಇಲ್ಲ, ಇವಾಗ ತುಂಬ ಹಾಸನ ಇಂಪ್ರೂವ್ ಆಗಿದೆ. ಈಗ ಹಾಸನದಲ್ಲೇ ಎಲ್ಲ ಐಟಮ್ ಸಿಗ್ತಾ ಇದೆ ನಮಗೆ. ಆದರೂ ಇಲ್ಲಿ ಗೊತ್ತಿರಲಿಲ್ಲ.
ಓಕೆ,
ಈಗ ನೋಡ್ತಾ ಇದ್ನಲ್ಲ, ಹಾಸನದಲ್ಲೂ ತುಂಬ ಎಲ್ಲ ಥರ ಐಟಮ್ ಸಿಗುತ್ತೆ.
ಸಿಗುತ್ತೆ. ಹಾಂ ಹಾಂ.
ಮುಂಚೆ ಎಲ್ಲ ಬೆಂಗಳೂರು, ಈಗ ನಾನು ಫಸ್ಟ್ ಸ್ಟಾರ್ಟಿಂಗಲ್ಲಿ ತುಂಬ ಐಟಮ್ನ ಬೆಂಗಳೂರಲ್ಲಿ ತಂದಿದ್ದೀನಿ. ನನಗೆ ಯಾಕೆಂದ್ರೆ ಇಲ್ಲಿ ಎಷ್ಟೊಂದು ಸಿಗ್ತವೆ ಅಂತ ಗೊತ್ತಿರಲಿಲ್ಲ.
ಓಕೆ ಓಕೆ, ಇವಾಗ ನಿಮಗೆ ಗೊತ್ತಾಗಿದೆ, ಸಿಕ್ಕಿದೆ.
ಇವಾಗ ಗೊತ್ತಾಗಿದೆ. ಹಾಸನದಲ್ಲೂ ತುಂಬ ತುಂಬ ಅಂಗಡಿಗಳಿದ್ದಾವೆ, ಎಲ್ಲ ಐಟಮು ಸಿಗ್ತವೆ, ಎಲ್ಲ ಥರದ ಐಟಮ್ ಇದೆ.
ಓಕೆ ಓಕೆ
ನಾವು ತೊಗೊಳೋದ್ರ ಮೇಲೆ ಡಿಫ್ರೆಂಟ್ ಆಗುತ್ತೆ.
ಓಕೆ.
ಕ್ವಾಲಿಟಿ ಕೊಡಬೇಕು ಅಂದ್ರೆ ಕ್ವಾಲಿಟಿನೇ ಯೂಸ್ ಮಾಡಬೇಕು. ಅವಾಗ ನಮ್ಮದು ಬ್ರಾಂಚ್ಗಳಲ್ಲಿ ಒಂದು ಅಂಗಡಿಗೆ ಹೆಸರು ಇರುತ್ತೆ. ಲೋಕಲ್ ಸಿಗುತ್ತೆ ಅಂತ ಯೂಸ್ ಮಾಡ್ಕೊಂಡಾಗ ಕಸ್ಟಮರ್ಗಳಿಗೆ ಲೈಕ್ ಆಗಲ್ಲ.
ಹಾಂ ಹಾಂ.
ಚೆನ್ನಾಗಿ ಐಟಮ್ ಕೊಟ್ಟರೆ ಕಸ್ಟಮರ್ಗಳು ತುಂಬ ಇಷ್ಟಪಟ್ಟೆ ಪಡ್ತಾರೆ.
ಓಕೆ, ನಾನು ಕೆಲವೊಂದಿಷ್ಟು ಐಟಮನ್ನು ಚೆಕ್ ಮಾಡಿಬಿಟ್ಟು ಹೇಗೆ ಅನ್ನಿಸ್ತೆ ಅಂತ ಅದನ್ನ ಇದ್ದಿದ್ದಂಗೆ ಹೇಳ್ತೀನಿ ಆಯ್ತಾ? ಓಕೆನಾ?
ಓಕೆ, ಏಕೆ ನಮ್ಗೆ ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳಿ, ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿತ್ತು ಅಂತ ಹೇಳಿ.
ಓಕೆ, ಅದೇ ಮುಖ್ಯ ಅಲ್ವಾ?
ಏಕೆಂದರೆ ಈಗ ನಾವು ಒಂದು ವಿಡಿಯೋ ಮಾಡಿದಾಗ ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗೈತೆ ಅಂದಾಗ ಕಸ್ಟಮರ್ ಬಂದಾಗ ಅದು ಸುಳ್ಳು ಅನ್ನಿಸ್ಬಾರ್ದು.
ಹೌದಾ?
ಅದು ಏಕೆಂದರೆ ನಾವು ರೆಡಿ ಮಾಡ್ಕೊಳಕ್ಕೂ ರೆಡಿ ಕರೆಕ್ಟಾಗಿರುತ್ತೆ.
ಓಕೆ.
ಪೀಪಲಾಗಿ.
ಸ್ನೇಹಿತರೆ, ನಮಗೆ ಅವ್ರ ರಿಲೇಟಿವ್ಸು, ನನ್ನ ಸ್ವಂತ ದೊಡ್ಡಮ್ಮನ ಮಗಳೇ ಇಲ್ಲಿದ್ದಾರೆ ವಿನುತಾ ಅಂತ, ಅವ್ರ ಹಸ್ಬೆಂಡ್ ಇವರು ಹರೀಶ್ ಅವರು ಅಂತ. ಸೊ ನಮ್ಮದೇ ರಿಲೇಟಿವ್ಸ್ ಬೇಕ್ರಿ ಆದ್ರೂ ಸಹ ನಾನು ಬೇರೆ ಎಲ್ಲ ವಿಡಿಯೋಗಳನ್ನ ಮಾಡಕ್ ಹೋದಾಗ ಎಷ್ಟು ಎಫರ್ಟ್ ಹಾಕ್ತೀನಿ ಅದೇ ರೀತಿ ಎಫರ್ಟ್ ಹಾಕಿ ಮಾಡ್ತಾ ಇರೋದು. ರಿಲೇಟಿವ್ಸ್ ಅಂದ್ಬಿಟ್ಟು ಏನು ಫೇವರ್ ಆಗಿ ಏನು ಇದು ಮಾಡ್ತಾ ಇಲ್ಲ, ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತ ಬಹಳಷ್ಟು ಜನದ ಕೈಲಿ ನಾನು ಕೂಡ ಕೇಳಿದ್ದೀನಿ. ವಿಡಿಯೋ ಮಾಡೋಕ್ಕಿಂತ ಮುಂಚೆ ಒಂದ್ ಎರಡು ಐಟಮ್ ಅನ್ನು ಕೂಡ ಚೆಕ್ ಮಾಡಿದೆ ನಾನು. ಕ್ವಾಲಿಟಿನೂ ಚೆನ್ನಾಗಿದೆ ಅನ್ನಿಸ್ತು, ಮತ್ತೆ ಟೇಸ್ಟ್ಫುಲ್ ಅಂತ ಅನ್ನಿಸ್ತು. ಆಮೇಲೆ ಚೆನ್ನಾಗಿ ಗ್ರೋ ಆಗ್ಲಿ ಬೇಕ್ರಿ ಹಾರೈಸ್ತೀನಿ.
ಆಗುತ್ತೆ. ಅದಕ್ಕಾಗಿ ಕಸ್ಟಮರ್ಗಳಿಗೆ ನಾವು ಒಂದು ವಿಶೇಷ ಕೊಡುಗೆನೂ ಕೊಟ್ಟಿದ್ದೀವಿ.
ಓಕೆ,
ಎಲ್ಲ ಬಂದು ಕೆಲವು ಜನ ಅಂದರು ಓಪನಲ್ಲಿ ಒಂದು ದಿವಸ ಕೊಟ್ಬಿಟ್ಟು ಇನ್ನು ನೆಕ್ಸ್ಟ್ ಡೇ ಕೊಡಲ್ಲ ಅಂತವ, 2-3 ದಿವಸ ನಿಲ್ಲಿಸ್ಬಿಡ್ತೀರ ಅಂತವ.
ಹೌದೌದು, 2-3 ದಿನ ಕೊಟ್ಬಿಟ್ಟು. ಓಕೆ
ಓಪನಿಂಗಲ್ಲಿ ನಮಗೆ ಮಾಡೋಕ್ಕಾಗಿಲ್ಲ, ನಾವು ಮಾಡ್ತಲೇ ಇರ್ತೀವಿ.
ಓಕೆ
ನಿಮಗೆ ಮತ್ತೆ ಕೇಕ್ ಯಾವಾಗಲೂ ಪರ್ಮನೆಂಟಾಗೇ ಇರುತ್ತೆ ಆಫರು.
ಓಕೆ ಓಕೆ, ಯಾವಾಗೂ ಇರುತ್ತಾ?
ಕೇಕ್ ಆಫ್ ಯಾವಾಗ ಕೇಕ್ ಪರ್ಮನೆಂಟಾಗೇ ಇರುತ್ತೆ.
ಓಕೆ
ಬಂದು ಟೇಸ್ಟ್ ಮಾಡಿ ಆಮೇಲೆ ನಿಮಗೆ ಓಕೆ ಆದಾಗ ನಮ್ಮನ್ನು ಇದು ಮಾಡಿರಂತ.
ಓಕೆ ಓಕೆ. ತುಂಬಾ ಬ್ಯುಸಿ ಇದ್ದಾರೆ ಆಕ್ಚುಲಿ ಅವರು, ಸಿಕ್ಕಾಪಟ್ಟೆ ಹಾರ್ಡ್ ವರ್ಕರು. ನನಗೋಸ್ಕರ ಒಂದು ಅರ್ಧ ಗಂಟೆ ಟೈಮ್ ಮಾಡ್ಕೊಂಡು ಪಾಪ ವಿಡಿಯೋಗೆ ಸಹಕಾರ ನೀಡಿದ್ದಾರೆ. Thank you sir.
ಆಯ್ತು.
ಸ್ನೇಹಿತರೆ, ಕೆಲವೊಂದು ಐಟಮ್ಸನ್ನು ನಾನು ಎಲ್ಲನೂ ಚೆಕ್ ಮಾಡೋಕ್ಕಾಗಲ್ಲ ಆಯಿತಾ. ಕೆಲವೊಂದು ಐಟಮ್ಸನ್ನು ಚೆಕ್ ಮಾಡಿ ಯಾವ ರೀತಿ ಇದೆ ಅಂದ್ಬಿಟ್ಟು ಇದ್ದಿದ್ದಂಗೆ ಹೇಳ್ತೀನಿ ನೋಡಿ. ಇವಾಗ ಫಸ್ಟ್ ನಾನು ಪೀನಟ್ ಬಿಸ್ಕೆಟನ್ನು ಟ್ರೈ ಮಾಡ್ತಾ ಇದ್ದೀನಿ. ಚೆನ್ನಾಗಿದೆ. ಒಳಗಡೆ ಎಲ್ಲ ಸ್ವಲ್ಪ ಸಕ್ಕರೆ ಎಲ್ಲ ಆ ಥರ ಮೇಲೆ ಎಲ್ಲ ಹಾಕಿದ್ದಾರೆ. ಕಡಲೆ ಬೀಜದ್ದಿದು ಚೆನ್ನಾಗಿದೆ. ತುಂಬ ಸ್ವೀಟು ಇಲ್ಲ, ಥರ ಮೈಲ್ಡಾಗಿ ತಿನ್ಬೋದು, ಚೆನ್ನಾಗಿದೆ. ಇದು ರಾಗಿ ಬಿಸ್ಕೆಟು, ರಾಗಿನ ಯೂಸ್ ಮಾಡ್ಕೊಂಡು ಮಾಡಿರ್ತಕ್ಕಂಥದ್ದು. ಸಿಕ್ಕಾಪಟ್ಟೆ ಸ್ಮೂತ್ ಇದೆ, ಬಾಯಿಗೆ ಹಾಕೋದೇ ತಡ ಕರ್ಗೋಗ್ತಾ ಇದೆ. ತೀರಾ ಅತಿಯಾದ ಸ್ವೀಟು ಅಂತ ಏನಿಲ್ಲ, ಚೆನ್ನಾಗಿದೆ, ಎಲ್ಲರೂ ತಿನ್ಬೋದು, ಚೆನ್ನಾಗಿದೆ. ಹೆಸರೆಲ್ಲ ಗೊತ್ತಿಲ್ವಲ್ಲ, ನನ್ನ ತಮ್ಮನ ಹತ್ರ ಕೇಳ್ಕೊಂಡು ಹೇಳ್ತಾ ಇದ್ದೀನಿ. ಸೊ ಇದು ಬಾದಾಮ್ ಬಿಸ್ಕೆಟ್ ಅಂದ್ಬಿಟ್ಟು, ಇದು ಕೂಡ ಚೆನ್ನಾಗಿದೆ. ಎಲ್ಲ ಬಾಯಿಗೆ ಹಾಕಿದ್ರೆ ಕಳ್ಳೋಗ್ಬೇಕು, ಆ ಥರ ಸ್ಮೂತ್ನೆಸ್ ಇದೆ. ಸೊ ಇವಾಗ ಸ್ವಲ್ಪ ಖಾರ ಮಿಕ್ಸ್ಚರ್ಸ್ ಎಲ್ಲ ಹಾಕೊಂಡಿದ್ದೀನಿ. ಇದಿದೆಯಲ್ಲ, ಇದು ಸ್ಪೆಷಲ್ ಖಾರ, ಇದು ಮಾಮೂಲಿ, ಇದು ಇನ್ನೊಂದು ಥರದ ಖಾರ, ಮತ್ತು ಪಕೋಡ ಚಕ್ಲಿ ಇದೆ. ಇವಾಗ ಇದನ್ನು ಎಲ್ಲನೂ ಟೇಸ್ಟ್ ಮಾಡ್ತೀನಿ. ಸೊ ಸ್ವಲ್ಪ ಹಾಕೊಂಡಿದ್ದೀನಿ, ಯಾಕಂದರೆ ಜಾಸ್ತಿ ತಿನ್ನೋಕ್ಕಾಗಲ್ಲ ಹಾಗಾಗಿ. ಫಸ್ಟು ಸ್ಪೆಷಲ್ ಖಾರ ನೋಡ್ಬೋದು, ಈ ರೀತಿ ಗೋಡಂಬಿ ಎಲ್ಲ ಹಾಕಿದ್ದಾರೆ, ಮತ್ತು ಕೊಬ್ಬರಿ ಎಲ್ಲ ಹಾಕಿದ್ದಾರೆ, ಚೆನ್ನಾಗಿದೆ. ಇದು ಮಾಮೂಲಿ ಖಾರ ಅನಿಸುತ್ತೆ. ಈ ಖಾರ ಅಂತೂ ತುಂಬಾ ಚೆನ್ನಾಗಿದೆ. ಸ್ವಲ್ಪ ತಿಂತಾ ಇದ್ರೆ ಕರ್ಬೇವಿಂದೆಲ್ಲ ಮಸಾಲೆ ಫ್ಲೇವರು ತುಂಬ ಚೆನ್ನಾಗಿ ಸಿಗುತ್ತೆ ಬಾಯಿಗೆ. ಇದು ಇನ್ನೊಂಥರ ಮಾಮೂಲಿ ಖಾರ ಅನಿಸುತ್ತೆ. ಚೆನ್ನಾಗಿದೆ. ಹೇಗೆ ಅಂದರೆ ಮೆತ್ತಗೆ ಅನ್ಸಲ್ಲ. ಅವರು ಬಿಸಿನ ಕಾಪಾಡ್ಕೊಳೋದಕ್ಕೆ ಹೀಟರ್ ಯೂಸ್ ಮಾಡಿರೋದ್ರಿಂದ ನೀವು ನೋಡ್ತಾ ಇರ್ಬೋದು, ಅದು ಸ್ವಲ್ಪ ಕಾವಲಿರುತ್ತಲ್ಲ, ಹಾಗಾಗಿ ಕ್ರಿಸ್ಪಿಯಾಗಿರುತ್ತೆ ಎಲ್ಲ. ನೆಕ್ಸ್ಟು ಪಕೋಡ, ಇದು ಸಹ ಇವರೇ ಓನ್ ಪ್ರಿಪ್ರೇಷನ್ನು.
ಪಕೋಡ ತಿಂದರೆ ಸ್ವಲ್ಪ ಮಸಾಲೆದೆಲ್ಲ ಬಾಯಿಗೆ ಸಿಗುತ್ತೆ. ಈ ವಡೆ ತಿಂದಾಗ ಬರುತ್ತೆ ನೋಡಿ, ಆ ಥರ ಅನ್ನಿಸ್ತಾ ಇದೆ ನನಗೆ. ಚೆನ್ನಾಗಿದೆ ಇದು ಕೂಡ ಪಕೋಡ. ಚಾಕ್ಲೇಟ್ ಪೇಸ್ಟ್ರಿಯನ್ನು ಟ್ರೈ ಮಾಡ್ತಾ ಇದ್ದೀನಿ. ಚೆನ್ನಾಗಿದೆ ಸ್ನೇಹಿತರೆ. ಏನು ಹೆವಿ ಸ್ವೀಟ್ ಅನ್ಸಲ್ಲ, ಎಲ್ಲ ಬ್ಯಾಲೆನ್ಸ್ಡ್ ಅನ್ಸುತ್ತೆ. ಚೆನ್ನಾಗಿದೆ ಟೇಸ್ಟ್ ಎಲ್ಲ, ಟ್ರೈ ಮಾಡ್ಬೋದು. ತುಂಬ ವೆರೈಟೀಸ್ ಇದೆ ಇದರಲ್ಲಿ. ನನಗೆ ಎಲ್ಲನೂ ಟ್ರೈ ಮಾಡೋಕ್ಕಾಗಲ್ಲ, ಇದು ಒಂದನ್ನು ಟ್ರೈ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ. ಇದು ಚಾಕೋಲೋವಾ ಕೇಕ್ ಅಂತ ನೀವು ನೋಡ್ತಿರ್ಬೋದು, ಇದನ್ನು ಸಹ ಟೇಸ್ಟ್ ಮಾಡ್ತಾ ಇದ್ದೀನಿ. ಹೆಂಗೆ ಗೊತ್ತಾ, ಫುಲ್ ಸಾಫ್ಟು, ಕ್ರೀಮಿ ಕ್ರೀಮಿ ಆಗಿದೆ, ಚೆನ್ನಾಗಿದೆ ಒಂಥರ ಟೇಸ್ಟು. ಒಂಥರ ಐಸ್ ಕ್ರೀಮ್ ತಿಂದಾಗೆಲ್ಲ ಅನುಭವ ಆಗುತ್ತೆ ನೋಡಿ, ಆ ಥರ ಅನ್ನಿಸ್ತಿದೆ. ಚೆನ್ನಾಗಿದೆ, ಫುಲ್ ತಿಂತೀನಿ ಇದು.
ಬರ್ತಡೇಗೆ ನಿಮಗೆ ಕ್ಯಾಂಡಲ್ಸು ಯಾವ ರೀತಿ ಬೇಕು ಎಲ್ಲ ರೀತಿ ಡಿಸೈನ್ಸ್ಗಳಿದ್ದಾವೆ, ಮತ್ತು ಫ್ರೈಗಳಿದ್ದಾವೆ. ಆಮೇಲೆ ಪಾರ್ಟಿ ಪೇಪರ್ ನಿಮಗೆ ನಾವು ಏನು ಎಕ್ಸ್ಟ್ರಾ ತಗೊಳಲ್ಲ ಇವಕ್ಕೆ. ಮತ್ತು ಇದರಲ್ಲೂ ಡಿಸ್ಕೌಂಟ್ ಇರುತ್ತೆ. ಹಾಂ, ನಿಮಗೆ ಡಿಸ್ಕೌಂಟೆಲ್ಲ ಸಿಗುತ್ತೆ. ಎಲ್ಲ ಕಡೆಗಿಂತ 10 ರೂಪಾಯಿ ಕಮ್ಮಿನೇ ಇರುತ್ತೆ. ಬಂದು ಒಂದ್ಸತಿ ನೀವು ತಗೊಳ್ಳಿ, ಇಲ್ಲಿ ಗೊತ್ತಾಗುತ್ತೆ. ಕ್ಯಾಂಡಲ್ಗಳು ಅಷ್ಟೇ, ಎಲ್ಲ ಥರ ಎಕ್ಸ್ಟ್ರಾ ಚಾರ್ಜಸ್ ಏನಿರಲ್ಲ, ನಾರ್ಮಲ್ ಚಾರ್ಜಸ್ ಇರುತ್ತೆ. ನಿಮಗೆ ಬರ್ತಡೇ ಏನೇ ಒಂದು ಐಟಮ್ ತೊಗೊಂಡ್ರೆ ಇಲ್ಲಿ ಉತ್ತಮವಾದ ಬೆಲೆಯಲ್ಲೇ ಸಿಗುತ್ತೆ ನಿಮಗೆ.
ಸ್ನೇಹಿತರೆ, ಈ ಜಾಗ ಏನು ಫ್ರಂಟ್ ಅಲ್ಲಿ ನಿಮ್ಗೆ ಕಾಣುತ್ತಲ್ಲ, ಈ ಜಾಗವನ್ನ ಏನು ಕಸ್ಟಮರ್ಸ್ ಬರ್ತಾರೆ ಅವ್ರಿಗೆಲ್ಲ ಸ್ವಲ್ಪ ಕುತ್ಕೊಳೋದಕ್ಕೆಲ್ಲ ಚೇರ್ಸ್ ಎಲ್ಲ ಹಾಕ್ಬೇಕು ಅಂದ್ಬಿಟ್ಟು ಇಷ್ಟು ಜಾಗವನ್ನ ಬಿಟ್ಕೊಂಡಿದ್ದಾರೆ. ಸ್ವಲ್ಪ ಹೊಸದಾಗಿ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ಅರೇಂಜ್ ಮಾಡ್ತಾರೆ. ಸೊ ಅದನ್ನು ಸಹ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಎಲ್ಲ ನಿಂತ್ಕೊಂಡು ಕುತ್ಕೊಂಡು ತಿನ್ನಕ್ಕೆ ಇಷ್ಟಪಡುವಂಥವ್ರು ಇಲ್ಲಿ ಅದಕ್ಕೂ ಸಹ ವ್ಯವಸ್ಥೆ ಆಗುತ್ತೆ. ಇನ್ನು ಐಸ್ ಕ್ರೀಮ್ ಸಹ ಸಿಗುತ್ತೆ. ಇವರು I think dairy day products ಅನ್ನ ತರಿಸ್ತಾರೆ ಅನ್ಸುತ್ತೆ. ವೆರೈಟಿ ಆಫ್ ಇದ್ರಲ್ಲೂ ಕೋನ್ಸ್ ಇದೆ, ಆಮೇಲೆ ಕಪ್ಸ್ ಇದೆ, ಎಷ್ಟೊಂದು ವೆನಿಲಾ ಫ್ಲೇವರ್ಸ್ ಎಲ್ಲ ಇದೆ, ನೋಡ್ಬೋದು. ಸಾಕಷ್ಟು ಕಸ್ಟಮರ್ಸ್ ಎಲ್ಲ ಇದ್ದಾರೆ. ಸೊ ಆಲ್ರೆಡಿ ಅವ್ರಿಗೆ ಪಬ್ಲಿಸಿಟಿ ಆಗಿದೆ. ಸ್ನೇಹಿತರೆ, ನೋಡಿದ್ರಲ್ಲ, ಸಾಧ್ಯವಾದಷ್ಟು ಈ ಬೇಕರಿಯ ಬಗ್ಗೆ ಎಲ್ಲವನ್ನ ತೋರಿಸುವಂತಹ ಪ್ರಯತ್ನವನ್ನ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅನ್ನ ಮಾಡ್ಬೋದು. ನಮ್ಮ ಹಾಸನದಿಂದ ಯಾರಾದ್ರೂ ಈ ವಿಡಿಯೋನ ನೋಡಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸಿ. ಸಾಧ್ಯವಾದಷ್ಟು ಒಂದು ಬಾರಿ ಈ ಬೇಕರಿಗೆ ವಿಸಿಟ್ ಮಾಡಿ ಐಟಮ್ಸ್ ಅನ್ನ ಪರ್ಚೇಸ್ ಮಾಡಿ ನೋಡಿ. ಧನ್ಯವಾದಗಳೊಂದಿಗೆ ತ್ರಿವೇಣಿ.